ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಶ್ರೀಶಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ನಾವು ಖೋಜಾಪುರ ಅನ್ನೋ ಊರಿಗೆ ಹೋಗಿದ್ವಿ. ಅಂದರೆ ಅದು ಊರಲ್ಲ, ಒಂಥರ ಹೊಲದ ಮಧ್ಯದಲ್ಲಿ ಆಂಜನೇಯ ದೇವಸ್ಥಾನ, ಗ್ರಾಮದೇವತೆ ದೇವಸ್ಥಾನ ಮತ್ತು ಲಕ್ಷ್ಮೀ ದೇವಸ್ಥಾನ ಎಲ್ಲ ನೋಡಿದ್ವಿ. ದ್ರಾಕ್ಷಿ ಹಣ್ಣು ತೊಗೊಂಡಿದ್ವಿ. ದ್ರಾಕ್ಷಿ ಹಣ್ಣು ತೊಗೊಳ್ಲಿಕ್ಕೆ ಅಂತ ಹೋಗ್ತಾ ಇದ್ವಿ. ಅಲ್ಲಿ ನೀರು ಬರ್ತಾಯಿತ್ತು, ಹೋಗ್ತೀವಿ, ತುಂಬ ಕೆಸರಿತ್ತು ನೀರು. ಹಾಗಾಗಿ ಬೋರ್ವೆಲ್ಲಲ್ಲಿ ನೀರಿಂದ ದ್ರಾಕ್ಷಿ ಹಣ್ಣು ತೊಳ್ಕೊಂಡು ತಿಂತಾ ಬರ್ತಿದ್ವಿ. ಸುಮಾರು ದಿನದಿಂದ ಈಗ ತಾನೇ ಬಂದಿರೋದು ದ್ರಾಕ್ಷಿ ಹಣ್ಣು. ಹಾಗಾಗಿ ಇಲ್ಲಿ ನೋಡ್ರಿ ಶಿವನ ದೇವಸ್ಥಾನ ಇದೆ, ಚೆನ್ನಾಗಿದೆ, ಒಂಥರ ಕಾಮ್ ಪ್ಲೇಸು, ಸೈಲೆಂಟಾಗಿರೋದು. ಇಲ್ಲಿ ನಂದಿ ಇತ್ತು. ನಂದಿ ಕಿವಿಯಲ್ಲಿ ಗುಟ್ಟು ಹೇಳಬೇಕು ಅಂತಂದೇಳಿ ಕಾಡಿಸ್ತಾ ಇದ್ಲು. ಇಬ್ಬರು ಸೇರ್ಕೊಂಡು ಗುಟ್ಟು ಹೇಳಿದ್ವಿ. ಗುಟ್ಟು ಏನಿದ್ರೆ ಎಲ್ಲ ಊರಿಗೆ ಕೇಳಿಸೋ ಥರ ಗುಟ್ಟು ಹೇಳಿದಾಳೆ ಶ್ರೀಶಾ. ಕ್ಯೂಟಾಗಿತ್ತು ಅದು. ಕೊಂಬಂತೆ, ಮೂಗಂತೆ, ಕಣ್ಣಂತೆ, ಕಾಲಂತೆ ಎಲ್ಲ ಹೇಳ್ತಾ ಇದ್ಲು. ಅವಳಿಗೆ ಗೊತ್ತಲ್ಲ ನಿಮಗೆ, ಹಸು ಆಕಳು ಅಂದರೆ ತುಂಬ ಇಷ್ಟ. ಆನಂತರ ಕೊಬ್ಬರಿ ಎಲ್ಲ ಇಟ್ಟಿದ್ರು, ಅಲ್ಲೆಲ್ಲ ಕೊಬ್ಬರಿ ತಿಂದ್ವಿ, ದ್ರಾಕ್ಷಿ ತಿಂದ್ವಿ. ನೆಕ್ಸ್ಟ್ ಆಂಜನೇಯ ದೇವಸ್ಥಾನ ಹತ್ರ ಬಂದ್ವಿ. ಅಲ್ಲಿ ಭತ್ತದ ಆ ಕಡೆ ಈ ಕಡೆ ತುಂಬ ಚೆನ್ನಾಗಿದೆ, ನೀರೆಲ್ಲ ಬೀಳ್ತಾ ಇದೆ ಅಲ್ಲಿ. ಅಲ್ಲೆಲ್ಲ ನೋಡ್ಕೊತ ಇಲ್ಲಿ ಬಂದ್ವಲ್ಲ, ಗಂಟೆ ಇತ್ತು, ಗಂಟೆ ಬಾರಿಸ್ಕೊಂಡು. ಆ ಹಳೆಯ ಆಂಜನೇಯನ ಕಲ್ಲಿದೆ ಇಲ್ಲಿ ಪಕ್ಕದಲ್ಲೇ ಇದೆ. ಆ ಕ ಅದನ್ನು ತೆಗೆದು ಈಗ ಮತ್ತೆ ಹೊಸ್ದಾಗಿ ಆಂಜನೇಯನ ಮಾಡಿದ್ದಾರೆ, ಪಕ್ಕದಲ್ಲಿ ಮಾಡಿದ್ದಾರೆ. ಇವರು ಒಂದು ಟೈಮ್ ಮುಂಚಿತವಾಗಿ ನೋಡ್ಕೊಂಬಂದ್ಬಿಟ್ಟಿದ್ದಾಳೆ ನಮ್ಮ ಶ್ರೀಶಾ. ನೋಡ್ಕೊಂಬಂದು, ಅಮ್ಮ ನಿನಗೆ ಅದನ್ನು ತೋರಿಸ್ತೀನಿ, ಇದನ್ನು ತೋರಿಸ್ತೀನಿ, ಒಂಥರ ಗೈಡ್ ಥರ, ಹಂಗೆ ಹೋಗಬೇಡ, ಹಿಂಗೆ ಹೋಗಬೇಡ, ಇಲ್ಲಿಂದ ಬರಬೇಕು, ಇಲ್ಲಿ ರೌಂಡ್ ಹಾಕ್ಕೊಂಡು ಬರಬೇಕು, ಸುತ್ತಲೂ ಹಂಗೆ ಮಾಡಬೇಡ ಅಂತಂದೆಲ್ಲ ಹೇಳ್ತಾ ಇದ್ಲು. ಸುತ್ತಲೂ ನೀರು ಹಾಯಿಸ್ಬಿಟ್ಟಿದ್ರು ಭತ್ತದ ಸೀಮೆ ಆಗಿರೋದ್ರಿಂದ ಸಖತ್ತಾಗಿ ಕಾಣಿಸ್ತಾ ಇತ್ತು. ಎಲ್ಲಿ ನೋಡಿದ್ರೂ ನೀರೇ ನೀರು ನೀರು, ಒಂಥರ ಸಮುದ್ರ ಥರ ಕಾಣಿಸ್ತಾ ಇತ್ತು. ಆಮೆ ಇದೆ, ಅದು ಇದೆ, ಇದು ಇದೆ, ತೋರಿಸ್ತೀನಿ ಬಾ ನಿನಗೆ ಅಮ್ಮ ಅಂತಂದೇಳಿ ಕರ್ಕೊಂಡು ಹೋದ್ಲು. ಅವಳೇ ಗೈಡ್ ಥರ ಆಗಿಬಿಟ್ಟಿದ್ಲು. ಅದನ್ನು ತೋರಿಸ್ತೀನಿ, ಇದನ್ನು ತೋರಿಸ್ತೀನಿ, ಅಲ್ಲಿ ಬಾ, ಇಲ್ಲಿ ಬಾ, ಅಲ್ಲಿ ಹೋಗಬೇಕು ನೋಡು, ಆಮೆ ಇದೆ ನೋಡು, ಆಮೆ ಕಲ್ಲಿದೆ, ಇದು ನೀರಲ್ಲಿಲ್ಲ, ಆ ನೀರಿಂದ ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ಕುತ್ಕೊಳ್ಳುತ್ತೆ ಅಂತಂದೇನೋ ಕತೆ ಹೇಳ್ತಿದ್ಲು. ನೆಕ್ಸ್ಟ್ ಅದ್ರ ಕಾಲಂತೆ ನಮಸ್ಕಾರ ಮಾಡಬೇಕಂತೆ, ಇಲ್ಲಿ ಆಂಜನೇಯ ಇದೆ ಅಮ್ಮ, ನೀನು ನಮಸ್ಕಾರ ಮಾಡು ಅಂತಂದನ್ಲು. ಅದಕ್ಕೆ ನಾನು ಫಸ್ಟ್ ನೀ ನಮಸ್ಕಾರ ಮಾಡಮ್ಮ, ಆಮೇಲೆ ನಾನು ಮಾಡ್ತೀನಿ ಅಂತಂದೇಳಿ ಅವಳಿಗೆ ನಮಸ್ಕಾರ ಮಾಡಿಸಿದೆ. ನೆಕ್ಸ್ಟ್ ಪ್ರದಕ್ಷಿಣೆ ಹಾಕಬೇಕಾದ್ರೆ ನಾವು ಹಿಂದ್ಗಡೆ ಗೋಡೆಗೆ ನಮಸ್ಕಾರ ಮಾಡ್ತೇವಲ್ಲ, ಅವಳು ಗೋಡೆ ನಮಸ್ಕಾರ ಮಾಡ್ತಿದ್ದಾಳೆ. ನಾವು ಹಿಂದ್ಗಡೆ ನಮಸ್ಕಾರ ಮಾಡಿದರೆ ಲಕ್ಷ್ಮೀ ಮೇಲ್ಗಡೆ ಲಕ್ಷ್ಮಿ ಇಟ್ಟಿದ್ದಾರೆ. ಈ ಥರ ಕಲ್ಲಿಂದ ಒಂದು ಗೋಪುರ ಟೈಪ್ ಮಾಡಿದ್ದಾರೆ, ಸ್ಟೆಪ್ಸ್ಗಳನ್ನು ಮಾಡಿದ್ದಾರೆ. ಏನೂ ಇಲ್ಲ, ಇದು ಹಿಂಗೆ ಸುಮ್ಮನೆ ಮೇಲೆ ಎತ್ತಿ ಬ ಹತ್ತಿ ಬಂದು ಒಂಥರ ಸರ್ಕಲ್ ಇದೆ, ಲಕ್ಷ್ಮೀ ಗೋಪುರ ಟೈಪ್ ಮಾಡಿ ಅಲ್ಲಿ ಒಂದು ಮೂರ್ತಿ ಇಟ್ಟಿದ್ದಾರೆ. ಇದು ಚೆನ್ನಾಗಿತ್ತು. ತುಂಬ ಗಾಳಿ ಇತ್ತು ನೋಡಲಿಕ್ಕೆಲ್ಲ, ಸುತ್ತಲೂ ಭತ್ತ ಎಲ್ಲ ಹೇಳಿದೆ. ಹಾಗೆ ಇಲ್ಲಿ ನೋಡ್ರಿ, ಇದು ಜಾರುಬಂಡಿ ಅಂತಂದೇಳಿ ಚಿಕ್ಕದಾಗಿ ಜಾರ್ಕೊಂತ ಬರ್ತಾಳೆ ಆ ಸ್ಟೆಪ್ಸಿನ ಆ ಕಡೆ ಈ ಕಡೆ. ಇಲ್ಲಿ ಸಣ್ಣ ಜಾರುಬಂಡಿ ಇದೆ, ಅದೆಲ್ಲ ಜಾರ್ಕೊಂತ ಜಾರ್ಕೊಂತ ಬರ್ತಾನಪ್ಪ ನಾನು ಅಂತ ಬರ್ತಿದ್ದಾಳೆ ನೋಡ್ರಿ. ಒಂದೇ ಕಾಲಲ್ಲಿ ಜಾರ್ತಾಳಂತೆ. ಬಾ ಈ ಥರ ಈ ಥರ ಇಲ್ಲೆಲ್ಲ ಚೆನ್ನಾಗಿದೆ, ಸುತ್ತಲೂ ಭತ್ತದ ಸೀಮೆ ಎಲ್ಲ. ಒನ್ ಟೈಮ್ ಅಲೋನಾಗಿ ಹೋಗಿ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. Time thank you for watching. Please subscribe my channel. Thank you.